ಮತ್ತೆ Tippu ವಿವಾದ ಶುರುವಾಗಿದೆ ಸರ್.
ಈಗ ನಿನ್ನೆ ಹೇಳಿದ್ದೀವಿ, ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ. ಮೈಸೂರು ನಿನ್ನೆ ಮುಖ್ಯಮಂತ್ರಿಗಳೇ ಉತ್ತರ ಕೊಡೋ ಮುಂದೆ ಹೇಳಿದಾರಲ್ಲ, ಮೈಸೂರು ಮಹಾರಾಜರ ಏನು ದೂರದೃಷ್ಟಿಯಿಂದ ಇವತ್ತು ಆ ಭಾಗ ಅಭಿವೃದ್ಧಿ ಆಗಿದೆ. ಅದು ಆ ವಿಮಾನ ನಿಲ್ದಾಣಕ್ಕೆ ಏನು ನಾಲ್ವಡಿ ಜಯಚಾಮರಾಜೇಂದ್ರ ಒಡೆಯರ್ ಏನಿದ್ರು ಅವ್ರು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಏಷ್ಯಾದಲ್ಲಿ ಮೊದಲ ಬಾರಿಗೆ ವಿದ್ಯುತ್ಕರಣ ಆಗಿದ್ದು ಯಾರ ಕಾಲದಾಗ ಅಂದರೆ ಜಯಚಾಮರಾಜ ಒಡೆಯರಿಂದ. ಹೀಗಾಗಿ ಆ ಭಾಗ ಡೆವಲಪ್ ಆಯಿತು. ಈ ಕಡೆ ಯಾಕೆ ಆಗಲಿಲ್ಲ ಅನ್ನೋದು ಉತ್ತರ ಕರ್ನಾಟಕ ಬಗ್ಗೆ ಸಾಕಷ್ಟು ಚರ್ಚೆ ಆಗೈತಿ. ಈ ಕಡೆ ಎಲ್ಲ ಇಲ್ಲಿ ಆಡಳಿತ ನಿಜಾಮ್ ಶಾಹಿ, ಆದಿಲ್ ಶಾಹಿ ಇವೆಲ್ಲ ಡೆವಲಪ್ ಆಗಲಿಲ್ಲ, ಆ ಕಡೆ ಭಾಗ ಡೆವಲಪ್ ಆಗಿದೆ. ಮತ್ತು ಅಲ್ಲಿ ಹೋಗಿ ಯಾರ್ದೋ ಹೆಸರು ಇಡ್ತೇನೆಂದ್ರೆ ಹೆಂಗಾಗ್ತದೆ? ಅದಕ್ಕೆ ನಮ್ಮೆಲ್ಲರದ್ದು ಒಕ್ಕೂರಿನ ಅಭಿಪ್ರಾಯ ಇದೆ, ಮೈಸೂರು ಮಹಾರಾಜರ ಹೆಸರನ್ನ ಅದಕ್ಕೆ ಇಡಬೇಕು ಅನ್ನೋದು.
ಸರ್, ಮೊನ್ನೆ ಬೆಳಗಾವಿ
ಸರ್, ಈಗಲೂ ಕೂಡ ಅಬ್ಬಯ್ಯ ಪ್ರಸಾದ್ ಅವರ ಹೇಳಿಕೆ ಬದ್ಧರಿದ್ದಾರೆ ಸರ್. ಇಲ್ಲ,
ನಾವು ನಮ್ದಕ್ಕೆ ಬದ್ಧದೀವಿ,
ಈಗ
ನಾವು ಕಟಿಬದ್ಧದೀವಿ. ನಾವು ನೋಡ
DK ವಿಚಾರ.
ಹಂಗೇನಾದ್ರು ಮುಂದಾದ್ರೆ ಸರ್, ಅವರು ಹೆಸರಿಡ್ತೀವಿ ಅಂತ ಮುಂದಾದ್ರೆ ಸರ್ ಮುಂದೆ.
ಹಾಂ ಆಗೋದಿಲ್ಲ ರೀ, ಇಂಪಾಸಿಬಲ್. ಹೈಕೋರ್ಟಿನ ಚೀಫ್ ಜಸ್ಟಿಸರು ಏನು ಹೇಳಿದ್ದಾರೆ? Tippu ಸುಲ್ತಾನ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ. ಇದು ಹೈಕೋರ್ಟ್ನಲ್ಲೇ ಓಪನ್ ಕೋರ್ಟ್ನಲ್ಲಿ ಹೇಳಿದಂಥದ್ದಿದೆ. ನಾಲ್ವಡಿ ಕೃಷ್ಣರಾಜರ ಜೊತೆಗೆ ಯಾರನ್ನೂ ಹೋಲಿಸ್ಬೇಡ್ರಿ, ಅವರು ಒಬ್ಬ ಶ್ರೇಷ್ಠ ರಾಜ. ನಮ್ಮ ದಕ್ಷಿಣ ಭಾರತದಲ್ಲೇ ನೋಡ್ರಿ, ಇವತ್ತು ದಲಿತರಿಗೆ ಮೀಸಲಾತಿ ಕೊಟ್ಟಂಥದ್ದು ಯಾವ ಇಬ್ಬರು ಈ ದೇಶದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬೆಳೆಸಿದವರು ಶಾಹು ಮಹಾರಾಜರು, ಕೋಲ್ಹಾಪುರದ ಶಾಹು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಶಿಕ್ಷಣಕ್ಕೆ ಅವರಿಗೆಲ್ಲ ಸಹಾಯ ಮಾಡಿದವರು. ಮೊದಲ ದೇಶದಲ್ಲಿ ಮೀಸಲಾತಿ ಜಾರಿ ಮಾಡಿದವರು ಶಾಹು ಮಹಾರಾಜರು, ಮೈಸೂರು ಮಹಾರಾಜರು. ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಹಿಂದೆ ಶಾಹು ಮಹಾರಾಜರು, ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ. ಮಹಿಳಾ ಕಾಲೇಜ್ ಇದೆ, ಅವಾಗ 1923ರಾಗೆ ಮಾಡ್ಯಾರ. ಅಂದ್ರೆ ಅವರು ಎಷ್ಟು ದೂರದೃಷ್ಟಿ ಇತ್ತು ಮೈಸೂರು ಮಹಾರಾಜರಿಗೆ ಯಾರನ್ನೂ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ಮೈಸೂರದ ಮಹಾರಾಜರದು, ವಿಜಯನಗರ ಎಲ್ಲ ಶ್ರೇಷ್ಠವಾದ ರಾಜರು. ಅವ್ರಿಗೆ ಏನೇ ಚ್ಯುತಿ ಬಂದ್ರೆ ನಾವು ಸುಮ್ಮನೆ ಕುಂಡ್ರೋದಿಲ್ಲ.